ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಪ್ಲಾನ್ ಮಾಡ್ತೀರಿ, ಯಾವ ರೀತಿ ಪೊಸಿಷನ್ಸ್ ಮಾಡಬಹುದು, ಮಾರ್ಕೆಟ್ ಟರ್ನ್ ಆಗಿದೆಯಾ, ಮತ್ತೇನು ಮೇಲ್ಗಡೆ ಹೋಗ್ಬೋದಾ, ಎಲ್ಲ ಡೀಟೇಲಾಗಿ ಸ್ಟಡಿ ಮಾಡೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ನಾವೇನು ಮಾಡಿದ್ವಿ, ನಿನ್ನೆ ನಿಫ್ಟಿ ಒಳಗೆ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಗ್ಯಾಪ್ ಅಪ್ ಆದರೆ ಈ ಟ್ರೆಂಡ್ ಲೈನ್ ನಿಮ್ಗೆ ತೋರಿಸಿರ್ಬೇಕಲ್ಲ, ಈ ಟ್ರೆಂಡ್ ಲೈನ್ ಆಸ್ಪಾಸ್ ಏನಾದರೂ ಮಾರ್ಕೆಟ್ ಏನಾದರೂ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡೋದು, there is a chance that ನಿಮ್ಮ ಮಾರ್ಕೆಟ್ ನಿಮಗೆ ಒಂದು ರ್ಯಾಲಿ ಕೊಡಬಹುದು ಅಂತಿತ್ತೆ. But market at that is highest possibility ಕೂಡ ಇತ್ತು. ಇಪ್ಪತ್ತೆರಡು ಸಾವಿರ ರೌಂಡ್ ನಂಬರ್ ಇದೆ, ಅಲ್ಲಿ ಕೂಡ ಕ್ಲೋಸ್ ಆಗ್ಬೋದು ಅನ್ನೋದು ಕೂಡ ಡಿಸ್ಕಷನ್ ಮಾಡಿದ್ವಿ. As the same thing market ನಮಗೆ ಇಪ್ಪತ್ತೆರಡು ಸಾವಿರ ಆಸ್ಪಾಸ್ ಕ್ಲೋಸ್ ಆಗಿದ್ದಾನೆ. ಸೊ ನಮ್ಮ ಅನಾಲಿಸಿಸ್ ಒಂದು ಲೆವೆಲಲ್ಲಿ ರೈಟ್ ಆಗಿ ವರ್ಕ್ ಆಗಿದೆ. ಸೊ ಟೋಟಲ್ ನೂರ ಐವತ್ತು ಪಾಯಿಂಟ್ ಗ್ಯಾಪ್ ಅಪ್ ಆಗಿ ಮಾರ್ಕೆಟ್ ಕಾನ್ಸಂಟ್ರೇಷನ್ ಮಾಡಿದೆ ಇಪ್ಪತ್ತೆರಡು ಸಾವಿರಕ್ಕೆ. ಫಸ್ಟ್ ಆಫ್ ಆಲ್ ಸರ್ ನಾವೇನು ಮಾಡೋಣ, ಡೇ ಆ್ಯಂಗಲ್ ಹೋಗೋಣ. ಡೇ ಆ್ಯಂಗಲ್ ಹೋದರೆ ಏನು ಗೊತ್ತಾಗುತ್ತೆ? ಸಿ ಡೇ ಆ್ಯಂಗಲ್ ಹೋಗ್ಬಿಟ್ರೆ we have again reactivated that twenty one nine hundred. So twenty one nine hundred level earlier break down ಮಾಡಿತ್ತಲ್ಲ, ಆ ಲೆವೆಲನ್ನು ಮಾರ್ಕೆಟ್ ಏನು ಮಾಡದ, ಗ್ಯಾಪ್ ಅಪ್ ಮಾಡಿ ಹೋಲ್ಡ್ ಮಾಡಿರೋದ್ರಿಂದ ಇಲ್ಲಿರುವ ಎಲ್ಲ ಸೆಲ್ಲರ್ಸ್ಗಳು ಆಲ್ಮೋಸ್ಟ್ ನಮ್ಮ ಪೊಸಿಷನ್ಸ್ನ ತಕ್ಕೊಂಡ್ಬಿಟ್ಟಿರ್ತಾರೆ. ಈಗ ಅಂದ್ರೆ ಏನಾಗುತ್ತೆ ಸರ್, ಟ್ವೆಂಟಿ ಟೂ ತೌಸಂಡ್ ಆಸ್ಪಾಸ್ ಅಥವಾ twenty one nine hundred thirty five to fifty level ಏನಾಗುತ್ತೆ, this is a major support level ಆಗಿ ಈಗ ಕೆಲಸ ಮಾಡೋ ಚಾನ್ಸಸ್ ಇದೆ. So twenty one nine hundred is gonna be a major support. Moving average ಹಾಕೊಳ್ರಿ, moving average ಹಾಕೊಂಡ್ರೆ ನೋಡ್ಕೊಳ್ರಿ, twenty one thousand nine thirty ಸಿಕ್ಸ್ಗೆ fifty day moving average ಈಗ ಸಪೋರ್ಟ್ ಕೂಡ ಕೊಡ್ತಾ ಇದೆ. ಅದ್ರ ಮೇಲ್ಗಡೆ ಟ್ವೆಂಟಿ ಟು ಒನ್ ಸೆವೆಂಟಿ ತ್ರೀಗೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇದೆ. ಸೊ ಇದೊಂದು ಪಾಯಿಂಟ್ ಆಫ್ ವ್ಯೂ ಗೊತ್ತಾಯ್ತು ಮೂವಿಂಗ್ ಎವರೇಜ್ ಪ್ರಕಾರ. ನಾನೇನು ಮಾಡ್ತೀನಿ, ವಾಪಸ್ ಒನ್ ಅವರ್ ಕರ್ಕೊಂಡು ಹೋಗ್ಬಿಟ್ಟು ನಿಮಗೆ ಏನು ಕಾಣುತ್ತೆ, ಮಾರ್ಕೆಟ್ ಎಷ್ಟು ಮೇಲ್ಗಡೆ ಹೋಗ್ಬೋದಾ ಕೆಳಗಡೆ ಹೋಗ್ಬೋದಾ ಓಕೆ ಡಿಸ್ಕಷನ್ ಮಾಡೋಣ. ನಿನ್ನೆ ಇಮ್ಯಾಜಿನರಿ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ, ಮಾರ್ಕೆಟ್ ಇದನ್ನ ಬ್ರೇಕ್ ಮಾಡಿದ್ರೆ ಹೈಯರ್ ಲೋ ಆದ್ರೆ ಟ್ರೇಡ್ ಮಾಡ್ತಾರೆ ಅಂತೇಳಿ. ಅದ್ರ ಜೊತೆಗೆ ಇವತ್ತೇನು ಕಂಡಿದೆ ಸ್ವಲ್ಪ ಚೇಂಜಸ್ ಏನಿದೆ ನೋಡ್ಕೊಳ್ಳಿ. ಸದ್ಯದ ಮಟ್ಟಿಗೆ ಇದು ಶೋಲ್ಡರ್ ಅಂತ ಕೊಡ್ರಿ, ಇದೊಂದು ಹೆಡ್ ಅಂತ ತಿಳ್ಕೊಡ್ರಿ. ಆಮೇಲೆ ಇದೊಂದು ಆಲ್ಮೋಸ್ಟ್ ಶೋಲ್ಡರ್ ಆಗ್ತಾ ಇದೆ. ಇನ್ ಕೇಸ್ ಏನಾದರೂ ನಾಳೆ ಈ ಲೆವೆಲ್ ಯಾವ್ದಪ್ಪ ಲೆವೆಲ್ ಅಂದ್ರೆ twenty two thousand one hundred level market ಏನಾದರೂ ಬ್ರೇಕ್ ಮಾಡಿಬಿಟ್ಟು ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ as per head and shoulder pattern ಇಲ್ಲಿಂದ ಟ್ವೆಂಟಿ ಒನ್ ಸೆವೆನ್ ಫಿಫ್ಟಿಯಿಂದ ಹಿಡಿದು ಟ್ವೆಂಟಿ ಟೂ ತೌಸಂಡ್ ಒನ್ ಹಂಡ್ರೆಡ್ವರೆಗೂ ಎಷ್ಟಾಗುತ್ತೆ, around two hundred fifty to three hundred point ಆಗ್ತದೆ. ಮೇಲ್ಗಡೆ ಅಷ್ಟು ಹೋಗಬಹುದು ಅಂತ ಥಿಂಕ್ ಮಾಡಬಹುದು. So twenty two thousand four hundred ಅಥವಾ ಫೋರ್ ಫಿಫ್ಟಿವರೆಗೂ ನೀವು ಅಥವಾ around twenty two five hundred ಬರುವ ಚಾನ್ಸಸ್ ಇದೆ ಈ ಸ್ಟ್ರಕ್ಚರ್ ನೋಡಿ. ಫೈನಾ, ಅಂಡರ್ಸ್ಟ್ಯಾಂಡ್, ಡನ್. ಇಲ್ಲ ಮಾರ್ಕೆಟ್ ಇವತ್ತು ಇದನ್ನ ಪ್ರಕಾರ ವಿಚಾರ ಮಾಡಿದ್ವಿ. ಈಗ ಇನ್ ಕೇಸ್ ನಾಳೆ ಸರ್ ಫ್ಲಾಟ್ ಓಪನ್ ಆಗಿದ್ದಾನೆ, twenty two thousand one hundred ಮತ್ತು ಟ್ವೆಂಟಿ ಟೂ ತೌಸಂಡ್ ಒಳಗಡೆ ಇದ್ದಾನೆ, ಈ ಎರಡು ರೇಂಜ್ ಒಳಗಿದ್ರೆ ಮಾರ್ಕೆಟ್ ಹೈಯೆಸ್ಟ್ ಪ್ರಾಬಬಿಲಿಟಿ ಇದೆ, ಫೈಟ್ ಮಾಡ್ತಾನೆ, ಟೈಮ್ ಪಾಸ್ ಮಾಡ್ತಾನೆ. ವೈ ವೈ ಫೈಟ್ ಮಾಡ್ತಾ ಟೈಮ್ ಪಾಸ್ ಆಗುತ್ತೆ? ಸಿ ಸೊ ಈ ಲೆವೆಲ್ನ ಯಾಕೆ ಇಂಪಾರ್ಟೆಂಟ್ ನೋಡ್ಕೊಳ್ಳಿ sir, twenty two one hundred level ಇದನ್ನ ಇಲ್ಲಿಂದ ಎಲ್ಲ ಹಾಕೊಂಡು ಇಲ್ಲಿ ಡ್ರಾ ಮಾಡಿ ಇಟ್ಕೊಂಡೆ. ಇದ್ಯಾಕೆ ಚಾಕ್ ಬಾಕ್ಸ್ ಇಲ್ಲಿ ಹಾಕಿದ್ರು ಅಂತ ತಿಳ್ಕೊಡ್ರಿ. ಮಾರ್ಕೆಟ್ ಇಲ್ಲಿಂದ ಏನು ಮಾಡಿದೆ ಸರ್, ಎಂ ಪ್ಯಾಟರ್ನ್ ಆಗಿ ಬ್ರೇಕ್ ಡೌನ್ ಆಗಿತ್ತು, ಇದನ್ನು ಬ್ರೇಕ್ಔಟ್ ಮಾಡಿದ್ದ. ಆಮೇಲೆ ನೋಡಿ ಮಾರ್ಕೆಟ್ ಇದನ್ನು ಬ್ರೇಕ್ ಡೌನ್ ಮಾಡಿದ, rejection rejection and now today is rejection. So twenty two one hundred level breakout higher low ನಿಮಗೆ ರ್ಯಾಲಿ ಇದೆ. Twenty two three hundred, twenty two four hundred ವಿಚಾರ ಮಾಡ್ತೀರಿ as per head and shoulder pattern, fine, easy ಇದೆ. ಬಟ್ ಇದರ ಮಧ್ಯದಲ್ಲಿದ್ರೆ ಟ್ರೇಡ್ ಸೆಟಪ್ಗಳು ಅಷ್ಟು ನೀಟಾಗಿ ಸಿಗೋದಿಲ್ಲ. ಓಕೆ, ಇಲ್ಲ ಏನು ಮಾಡೋದು, ಈ ಬೌಂಡ್ರಿಗೆ ಬೈ ಮಾಡ್ತೀರಿ, ಈ ಬೌಂಡ್ರಿ ಸೆಲ್ ಮಾಡ್ತೀರಿ, ಈ ರೀತಿ ಬೌಂಡ್ರಿ ಟ್ರೇಡ್ ಮಾಡ್ಬೋದು. ಬಟ್ ಪ್ರೊವೈಡೆಡ್ ನೀವೇನಾಗುತ್ತೆ, this is a free way ಇದೆ. ಸೊ ನಮಗೇನು ಬೇಕು, ಫ್ರೀ ವೇ ಬೇಕು ಅಂದರೆ ಪೊಸಿಷನ್ ಸೈಜಿಂಗ್ ಜಾಸ್ತಿ ಕೂಡ ಮಾಡ್ಬಂದ್ರೆ this is the way twenty two one hundred level. ಇಲ್ಲ ಮಾರ್ಕೆಟ್ ನಮಗೆ ಫ್ಲಾಟ್ ಅಲ್ಲ ಸರ್, ಓಕೆ, ಈಗ ಸ್ಮೂತ್ ಆಗಿ ಗ್ಯಾಪ್ ಡೌನ್ ಮಾಡಿದಾನೆ, ಟ್ವೆಂಟಿ ಟೂ ತೌಸಂಡ್ ಆಸ್ಪಾಸ್ ಮಾರ್ಕೆಟ್ ಕ್ಲೋಸ್ ಆಗಿದ್ದಾನಲ್ಲ. ಸೊ ಏನೋ ಒಂದು ಕಾರಣಗಳಿಂದ ಮಾರ್ಕೆಟ್ ಟ್ವೆಂಟಿ ಒನ್ ನೈನ್ ಹಂಡ್ರೆಡನ್ನು ವಾಪಸ್ ಬ್ರೇಕ್ ಡೌನ್ ಮಾಡಿಬಿಟ್ಟಿದ. ಸೊ ಇವಾಗ ಏನಾಗುತ್ತೆ, ಮಾರ್ಕೆಟ್ನಲ್ಲಿ ಇದನ್ನ ಸಪೋರ್ಟ್ ರೀತಿ ಕ್ರಿಯೇಟ್ ಮಾಡಿದ್ದ, ನಿನ್ನೆ ಒಂದೆರಡು ದಿನ ಏನು ಮಾಡಿದ್ದ, ರೆಸಿಸ್ಟೆನ್ಸ್ ಥರ ಕ್ಲೇಮ್ ಮಾಡ್ದ. ಈಗ ಮತ್ತೆ ಏನು ಮಾಡ್ಬೋದು, ಇದನ್ನ ಬ್ರೇಕ್ ಡೌನ್ ಆದರೆ ಮಾರ್ಕೆಟ್ ಸಡನ್ಲಿ ಮೇಲ್ಗಡೆ ಬಂದು ಮತ್ತೆ ಹೈಯರ್ ಲೋ ಮಾಡಿ ಮೇಲ್ಗಡೆ ಹೋಗ್ಬೋದು, ಒನ್ ಚಾನ್ಸ್. ಇಲ್ಲ ಮಾರ್ಕೆಟ್ ಏನದನ್ನ ಲೋವರ್ ಹೈ ಮಾಡಿದ್ರೆ ನಿಮಗೆ ಟಾರ್ಗೆಟ್ ಸಿಗೋದು twenty one eight hundred to twenty one seven fifty. Easy way thinking done. This is going to be easy way. Higher low ಆದರೆ this is going to be easy way if lower high ಆದರೆ. ಆದರೆ ಇದ್ರೊಳಗಡೆ ಟ್ರೇಡ್ ತಗೋಬೋದಾ, ಸ್ಕ್ಯಾಲ್ಪ್ ಮಾಡ್ಬೋದು? Yes sir, there should be a scalping ಮಾಡಬಹುದು. ಇವತ್ತು ನಾನು ಕೂಡ ಮಾಡಿದ್ದೀನಿ, ಅದನ್ನ ಒಂದು ಉದಾಹರಣೆ ಕೊಡ್ತೀನಿ ಯಾವ ರೀತಿ ನೀವು ರೆಸಿಸ್ಟೆನ್ಸ್ನಲ್ಲಿ ಪೊಸಿಷನ್ ತಗೊಳ್ತೀರಿ ಅಂತೀರಿ. So switch to five minutes ಮಾಡಿದ್ದೀನಿ. ಈಗ ನೋಡ್ಕೊಳ್ಳಿ ಸರ್, ನಾನು ನಿನ್ನೆ ಕೂಡ ನಿಮಗೊಂದು ವಿಡಿಯೋ ಕೂಡ ಪೋಸ್ಟ್ ಮಾಡಿದೆ, ಒಂದು ಪೊಸಿಷನ್ಸ್ ಬ್ಯಾಂಕ್ ನಿಫ್ಟಿಯಲ್ಲಿ ಹೆಂಗೆ ಮಾಡಿದೆ ಅಂತ. ಅದೇ ರೀತಿ ಇಲ್ಲೂ ಕೂಡ ನೋಡಿದೆ. ಸೊ ತ್ರೀ ಮಿನಿಟ್ಸ್ ಸ್ವಿಚ್ ಮಾಡಿದ್ದೀನಿ, ನಿಮ್ಗೆ ಏನು ಕಾಣ್ಬೋದು ಸರ್, ಇದೊಂದು double top, this is first top in second top. ನಾವೇನು ಮಾಡಿದ್ವಿ ಅಂದರೆ ಪೊಸಿಷನ್ ಇಲ್ಲಿ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಏನು ಮಾಡಿದೆ ಅಂದ್ರೆ ಸರ್, ನಾನು ಇಲ್ಲಿ ಪುಟ್ ಬೈ ಮಾಡಿಲ್ಲ, ರಾದರ್ ನಾನು ಏನು ಮಾಡಿದ್ದೀನಿ, ಕಾಲ್ ಸೆಲ್ ಮಾಡಿದ್ದೀನಿ. ಟ್ವೆಂಟಿ ಟು ಒನ್ ಹಂಡ್ರೆಡ್ ಕಾಲ್ಗಳನ್ನ ಸೆಲ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಬ್ರೇಕ್ ಡೌನ್ ಆಯಿತು, ಮಾರ್ಕೆಟ್ ಕಂಟಿನ್ಯೂಸ್ಲಿ ಕೆಳಗಡೆ ಹೋದ. ಸೊ ಇಲ್ಲಿ twenty two one hundred level, twenty two thousand fifty ಲೆವೆಲ್ಗಳನ್ನ cell ಮಾಡ್ತಾ ಮಾರ್ಕೆಟ್ನಲ್ಲಿ ಒಂದು ದುಡ್ಡು ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ವೈ ನೀವು ಪುಟ್ ಬೈ ಮಾಡ್ಬೋದಿತ್ತಲ್ಲ, ಈಸಿ ಸೆಟಪ್ ಇತ್ತಲ್ಲ ಅನ್ಲಿಕ್ಕೆ ಸರ್, ಮಾರ್ಕೆಟ್ನಲ್ಲಿ ನಮಗೇನು ಗೊತ್ತಿತ್ತಂದ್ರೆ ಮಾರ್ಕೆಟಿಗೆ ಟ್ರೆಂಡ್ ಬದಲಾವಣೆ ಆಗಿದೆ, ನೂರೈವತ್ತು ಪಾಯಿಂಟ್ ಮೇಲ್ಗಡೆ ಇದ್ದಾನೆ, there is not a possibility, ಇಲ್ಲ ಪಾಸಿಬಿಲಿಟಿ ಸೈಡ್ ವೇ ಆಗಿಬಿಟ್ರೆ. ಸೊ ಆ ಕಾರಣದಿಂದ ಏನು ಮಾಡಿದೆ ನಾನು ಇಲ್ಲಿಗೆ ನಾನು ಆಪ್ಷನ್ ಬೈಯಿಂಗ್ ಇದ್ದ ಆಪ್ಷನ್ ಸೆಲ್ಲಿಂಗ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟೆ. ಸೊ ಎಕ್ಸ್ಪೈರಿ ಕೂಡ ಇರೋದ್ರಿಂದ ನೀವು ಈ ರೀತಿ ಮೆಂಟಾಲಿಟಿ ಫಿಕ್ಸ್ ಮಾಡ್ಕೊಂಡ್ಬಿಟ್ರೆ, ಯಾವಾಗ ಆಪ್ಷನ್ ಬೈಯಿಂಗ್ ಮಾಡ್ತೀರಿ ಆಪ್ಷನ್ ಸೆಲ್ಲಿಂಗ್ ಮಾಡ್ತೀರ ಅಂದರೆ then you are doing good. Okay, ಇವೊಂದು ಇಲ್ಲಿ ಆಪ್ಷನ್ ಬೈ ಮಾಡಿದ್ರು ಅಡ್ಡಿ ಇರಲಿಲ್ಲ, ದೋ ಅದನ್ನ ನೆಕ್ಸ್ಟ್ ವೀಕ್ ಆಪ್ಷನ್ ಬೈ ಮಾಡಬೇಕಾಗಿತ್ತು. ಬಟ್ ನನ್ನ ಮೆಂಟಾಲಿಟಿ ರೈಟ್ ಹೇಳ್ತಾ ಇತ್ತೇನೆ ಸರ್, ಡಬಲ್ ಟಾಪ್ ಆಗಿದೆ, ಈಸಿ ಸೆಟಪ್ ಏನಿದೆ ಅಂದ್ರೆ ಆಪ್ಷನ್ ಸೆಲ್ಲಿಂಗ್ ಇತ್ತು. So twenty two one hundred and twenty two thousand fifty ಲೆವೆಲ್ಗಳನ್ನ cell ಮಾಡಿ, ಆಮೇಲೆ ಟ್ವೆಂಟಿ ಟೂ ತೌಸಂಡ್ ಫಿಫ್ಟಿನ ಸ್ಕ್ವೇರ್ ಆಫ್ ಮಾಡಿಬಿಟ್ಟು ಟ್ವೆಂಟಿ ಟು ಒನ್ ಹಂಡ್ರೆಡ್ನ ಕೊನೆವರೆಗೂ ಹೋಲ್ಡ್ ಮಾಡಿದೆ. ಆಮೇಲೆ ಕೆಳಗಡೆ ಒಂದು ಬಂದಾಗ twenty one nine fifty level ಬಂದಾಗ ಇಲ್ಲಿ ಕೂಡ ಏನು ಮಾಡಿದೆ, ಪುಟ್ಸ್ಗಳನ್ನ ಸೆಲ್ ಮಾಡಿದೆ. ವೈ ವೈ ಅಂತ ತಿಳ್ಕೊಟ್ರಿ, ಇದನ್ನು ತರ್ಟಿ ಮಿನಿಟ್ ಸ್ವಿಚ್ ಮಾಡ್ರೆ ಗೊತ್ತಾಗುತ್ತೆ. ಮೇಜರ್ ಲೆವೆಲ್ ಸರ್ ಮಾರ್ಕೆಟ್ ಏನು ಮಾಡ್ದಾನೆ, ಬ್ರೇಕ್ಔಟ್ ಮಾಡಿ ಹೊರಗಡೆ ಹೋಗಿದ್ದಾನೆ, ಮತ್ತೆ ಇಲ್ಲಿ ಬರ್ಬೋದು, ಟೈಮ್ ಪಾಸ್ ಮಾಡ್ತಾನೆ, ಮತ್ತೆ ಮೇಲ್ಗಡೆ ಹೋಗಿ ಅರೌಂಡ್ ಅರೌಂಡ್ ಈ ಲೊಕೇಶನಲ್ಲಿ ಕ್ಲೋಸ್ ಆಗೋದ್ ಬಗ್ಗೆ ಗೊತ್ತಾಗಿತ್ತು. Using the O I data the trade was happen correctly. So ಈ ರೀತಿ ನಾವು ಪ್ಲಾನ್ ಹಾಕ್ತಿರ್ತೀವಿ ಇಂಟ್ರಾಡೇ ಒಳಗಡೆ. ಇದೇ ರೀತಿ ನೀವು ರೆಸಿಸ್ಟೆನ್ಸ್ ಅಲ್ಲಿ ಬಂದರೆ ಟ್ರೇಡ್ ಪೊಸಿಷನ್ಸ್ ತೊಗೊಳಿಕ್ಕೆ ನೋಡ್ಕೊಳ್ಳಿ, ಓಕೆನಾ? ಫೈನ್. ಇಲ್ಲಿ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದೀವಿ, ಫ್ಲಾಟ್ ಆದರೂ ಕೂಡ ಡಿಸ್ಕಷನ್ ಮಾಡಿದೀವಿ. Yes, everything is done. So ಇವತ್ತರದ್ದು expire ಆಗಿದೆ. ನಾನೇನು ಮಾಡ್ತೀನಿ ಅಂದ್ರೆ ನೆಕ್ಸ್ಟ್ ವೀಕ್ದು ಟ್ವೆಂಟಿ ಏಯ್ಟ್ ಮಾರ್ಚದ್ದು ಆಪ್ಷನ್ ಚೈನ್ ತೆಗೆದು ನೋಡ್ತೀನಿ. ಇಲ್ಲಿ ನೋಡಿದ್ರೆ ಮೇನ್ಲಿ ನನಗೆ ನೋಡಬೇಕಾಗಿದ್ದು ಓನ್ಲಿ ವಾಯ್ ಡೇಟಾ. ಸೊ ನಾನೇನು ಮಾಡ್ತೀನಿ, ಓನ್ಲಿ ವಾಯ್ ಡೇಟಾನ ಇಟ್ಕೋತೀನಿ. ಸೊ ಟ್ವೆಂಟಿ ಟೂ ತೌಸಂಡ್ ಮೇಲ್ಗಡೆ, okay, around round twenty two one ಹಂಡ್ರೆಡ್ಗೆ ಮೂವತ್ತ್ನಾಲ್ಕು ಲಕ್ಷ ಕಾಲ್ ರೇಟಿಂಗ್ ಇದೆ. ಓಕೆ, ಟ್ವೆಂಟಿ ಟೂ ತೌಸಂಡ್ಗೆ ಐವತ್ತೊಂದು ಲಕ್ಷ ಕಾಲ್ ರೇಟಿಂಗ್ ಇದೆ. ಓಕೆ, ಅಂದರೆ ಟ್ವೆಂಟಿ ಟೂ ತೌಸಂಡ್ ಮೇಲೆ ಮಾರ್ಕೆಟ್ ನಿಂತ್ಕೋತಿದ್ದಾರೆ. Mainly twenty two one hundred sir ನಾವು ಕಾನ್ಸಂಟ್ರೇಟ್ ಮಾಡೋದು as per technical technical chart ಪ್ರಕಾರ ನೋಡಿದ್ರೆ ಟ್ವೆಂಟಿ ಟು ಒನ್ ಹಂಡ್ರೆಡ್ ದಾಟಿದ್ರೆ ನಿಮ್ಗೆ ಈಸಿ ಇದೆ. That is twenty two two hundred, twenty three hundred, four hundred as per the head and shoulder pattern ಕೂಡ ಡಿಸ್ಕಷನ್ ಮಾಡಿದೀವಿ. And the down side here, down ಸೈಡ್ನಲ್ಲಿ ಟ್ವೆಂಟಿ ಟೂ ತೌಸಂಡ್ಗೆ ನೋಡ್ಕೊಳ್ಳಿ ಸರ್, ಪುಟ್ನಲ್ಲಿ ಹೆವಿ ಪುಟ್ ರೈಟಿಂಗ್ ಆಡ್ ಆಗಿದೆ ಸೆವೆಂಟಿ ಟೂ ಲ್ಯಾಕ್ಸ್. ಸೊ ಹತ್ರ ಹತ್ರ ಕಂಪೇರ್ ಮಾಡಿದ್ರೆ ಇವ್ರಿಗೆ ಕಾಲ್ ಕಂಪೇರ್ ಮಾಡಿದ್ರೆ ಇಪ್ಪತ್ತೆರಡು ಲಕ್ಷ ಜಾಸ್ತಿ ಇದ್ದಾರೆ. So twenty two thousand put ಈಗ ಸ್ಟ್ರಾಂಗ್ ಆಗಿದೆ ಅಂತ ಅರ್ಥ. ಅಂದ್ರೆ ಮಾರ್ಕೆಟ್ನಲ್ಲಿ ಬುಲಿಶ್ನೆಸ್ ಇದೆ, it will be continued ಅಂತ ನಮಗೆ ಹೇಳ್ಕೊಡ್ತಾ ಇದೆ as per the Y data here. In case ಏನಾದ್ರು ಬ್ರೇಕ್ ಡೌನ್ ಆದರೆ ನಾವು ಅವಾಗ ವಿಚಾರ ಮಾಡೋಣ ಸರ್, ಏನಾದ್ರು ವೈ ಚೇಂಜ್ ಆದರೆ as per technical chart twenty one nine fifty ಅಥವಾ ನೈನ್ ತರ್ಟಿ ಬ್ರೇಕ್ ಡೌನ್ ಆದರೆ then only we can think ಇಲ್ಲಿ ಇರೋ ವೈ ಏನೋ ಚೇಂಜ್ ಆಗ್ತಾ ಇದ್ರೆ then we can think that market is turn down side here. So as per ನಾವು ಮಾರ್ಕೆಟ್ ಈಗ ಬುಲಿಶ್ನೆಸ್ ಕಾಸ್ಟ್ ಮಾಡ್ತಾ ಇದೆ ಅಂತ ಗೊತ್ತಾಗ್ತದೆ. So switch to bank Nifty. Bank ನಿಫ್ಟಿನಲ್ಲಿ ನೋಡಿದ್ರೆ ಏನು ಗೊತ್ತಾಗುತ್ತೆ, ಸ್ಪೆಷಲಿ ಬ್ಯಾಂಕ್ ನಿಫ್ಟಿನಲ್ಲಿ ಆಲ್ರೆಡಿ ಚಾನಲ್ ಇಂದ ಹೊರಗಡೆ ಬಂದಿರೋದ್ ಬಗ್ಗೆ ನಿನ್ನೇನೆ ಡಿಸ್ಕಷನ್ ಮಾಡಿದ್ದೀನಿ. ಎಸ್ here okay, ಮಾರ್ಕೆಟ್ನಲ್ಲಿ ಏನಾಗಿದೆ, ಚಾನಲ್ನಿಂದ ಹೊರಗಡೆ ಬಂದಿದೆ. ಈಗ ಕಾಣ್ತಿರ್ಬೋದು ಈ ಚಾನಲ್ ನೋಡಿ ಸರ್, ಮಾರ್ಕೆಟ್ ಇದನ್ನ ಎಷ್ಟೋ ದಿವಸಗಳಿಂದ ಈ ಚಾನಲ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದೆ. ಇದ್ರ ಬಗ್ಗೆ ಇನ್ನೂ ಡಿಸ್ಕಷನ್ ಮಾಡಿದೆ sir. Forty six six hundred level breakout ಆದ್ರೆ, ಹೈಯರ್ ಲೋ ಆದ್ರೆ ಮಾರ್ಕೆಟ್ ನಿಮ್ಗೆ ಫೋರ್ಟಿ ಸೆವೆನ್ ತೋರಿಸ್ಬೋದು ಅಂತ ಹೇಳಿದ್ದೆ. ಮಾರ್ಕೆಟ್ ಆಲ್ಮೋಸ್ಟ್ ಫೋರ್ಟಿ ಸೆವೆನ್ ತೋರಿಸಿ ಮಾರ್ಕೆಟ್ ಸೈಡ್ ಬ್ಯಾಗಿ ಕ್ಲೋಸ್ ಆಗಿ ಕೊಟ್ಟಿದ್ದಾನೆ. ಬಟ್ ಇದೇನು ಸರ್ ಮಾರ್ಕೆಟ್ ಮೇಲಗಡೆ ಹೋಗ್ಬೋದಾ ಇಲ್ವಾ? ಓಕೆ, ನಾನು ಮಾಡ್ತೀನಿ, ಫಸ್ಟಿಗೆ ನಿಮಗೆ ಡೇ ಆಂಗಲ್ ಕರ್ಕೊಂಡು ಹೋಗ್ತೀನಿ. ಓಕೆ, ಡೇ ಆಂಗಲ್ ನೋಡಿದ್ರೆ ಏನು ಗೊತ್ತಾಗುತ್ತೆ ಮಾರ್ಕೆಟ್ನಲ್ಲಿ ಸರ್, ಇದನ್ನು ಶೂಟಿಂಗ್ ಸ್ಟಾರ್ ತರ ಇದೆ ಅಥವಾ ಏನು ಪಿನ್ ಆಗಿದೆ ಮೇಲ್ಗಡೆ, ಕೆಳಗಡೆ ಬಾಡಿ ಇದೆ ಅಂದ್ರೆ ಕೆಳಗಡೆ ಹೋಗ್ಬೋದು ಸರ್, ಹೌದಾ ಅಂತ ವಿಚಾರ ಮಾಡಬಹುದು. ಎಸ್, not worry, ಇದು ನೀವು ವಿಚಾರ ಮಾಡಿದ್ ರೈಟ್ ಇದೆ. Okay, one more level of watching is moving average. So ನೋಡ್ಕೊಳ್ಳಿ ಸರ್, ನಮಗೇನಾಗಿದೆ, kick out from the twenty day moving average ಆಗಿದೆ ಮೇನ್ ಒನ್. ಅದ್ರ ಜೊತೆಗೆ ನಾವು ಒಂದು ರೆಸಿಸ್ಟೆನ್ಸ್ ಲೈನ್ ಕೂಡ ಹಾಕಿದ್ವಿ, ಅದರಿಂದ ಕಿಕ್ ಡೌನ್ ಆಗಿದೆ ಕೆಳಗಡೆ. ಫೈನ್, ಈಗ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತಾ ಕೆಳಗಡೆ ಹೋಗುತ್ತಾ ಕ್ವೆಶನ್ ಮಾರ್ಕ್, ಹೌದಾ? ಸೊ ಒನ್ ಅವರ್ ಸ್ವಿಚ್ ಮಾಡ್ತೀನಿ, ನೀವೇ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀರಿ. ಈಗ ಯಾವಾಗಲೂ ಮಾರ್ಕೆಟ್ ಒಂದು ಝೋನ್ ಇಂದ ಹೊರಗಡೆ ಬರ್ಬೇಕಾದ್ರೆ, see this is a zone sir.
ಈ ಝೋನಿಂದ ಹೊರಗಡೆ ಬಂದಿದೆ, ಬ್ರೇಕ್ಔಟ್ ಮಾಡಿದೆ, ಟೆಸ್ಟ್ ಆಗ್ತಿದೆ. ಸೊ ಈ ಲೆವೆಲ್ನ ಟೆಸ್ಟ್ ಮಾಡ್ತಾನೆ forty six thousand seven hundred level ಅಥವಾ forty six six hundred level. ಆಮೇಲೆ ಮಾರ್ಕೆಟ್ ಜರ್ನಿ ಶುರು ಮಾಡ್ತಾನೆ ಸರ್, ಹೈಯರ್ ಲೋ ಮಾಡ್ತಾ ಮಾಡ್ತಾ. ಸೊ ಇದರ ಪ್ರಕಾರ ನಮಗೆ ಅನಿಸುತ್ತೆ ಅಂದ್ರೆ market is ready to begin upside right now. So channel ಇಂದ ಹೊರಗಡೆ ಕೂಡ ಬಂದಿದ್ದಾನೆ, ಬ್ರೇಕ್ಔಟ್ ಮಾಡಿದಾನೆ, ರೀಟೆಸ್ಟ್ ಮಾಡೋದಂಗೆ ಕಾಣ್ತಾ ಇದ್ದಾನೆ. ಇನ್ ಕೇಸ್ ಏನಾದರೂ ನಾಳೆ ಮಾರ್ಕೆಟ್ ನಿಮ್ಗೆ ಇದೇ level sir forty six thousand six hundred ಲೆವೆಲ್ಗೆ ಸಿಗ್ತಾ ಇದೆ, ನನ್ನ ಪ್ಯಾಟರ್ನ್ ಸಿಗ್ತಾ ಇದೆ, ಬೈಯಿಂಗ್ ಆಪ್ಷನ್ ಸಿಗ್ತಾ ಇದೆ ಅಂದ್ರೆ you can buy here. ಅದಕ್ಕೋಸ್ಕರ ನಾನು ಹದಿನೈದು ನಿಮಿಷ ಸ್ವಿಚ್ ಮಾಡಿಬಿಟ್ಟು ನಿಮ್ಗೆ ಏನು ಮಾಡ್ಬೋದು ನೋಡ್ಕೊಳ್ರಿ. ಓಕೆ, ಆಸ್ ಆಫ್ ನಾವು ಇದೊಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ? Watch it here. Yes sir, ಇದು ನಾನು ಟ್ರೆಂಡ್ ಲೈನ್ ಡ್ರಾ ಮಾಡಬಹುದು, why not? So ಈ ಟ್ರೆಂಡ್ ಲೈನ್ ಡ್ರಾ ಮಾಡಿರ್ತೀರಿ, ಇಲ್ಲೊಂದು ಟ್ರಯಾಂಗಲ್ ಪ್ಯಾಟರ್ನ್ ತರ ಕಾಣ್ತಾ ಇದೆ. ನಾಳೆ ಮಾರ್ಕೆಟ್ ಏನಾದರೂ ಓಪನಿಂಗ್ನೇ forty six thousand seven hundred ಈ ರೀತಿ ಬ್ರೇಕ್ಔಟ್ ಮಾಡಿದ್ದಾನೆ, ಸೊ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ದಾನೆ. ನೀವೇನು ಮಾಡ್ತೀರಿ, ಸ್ಮಾಲ್ ಎಸ್ ಎಲ್ ಇಟ್ಕೋತೀರಿ. First target forty six nine hundred and forty seven thousand level, forty seven one hundred level think ಮಾಡೋದಕ್ಕೆ ಈಸಿ ಸೆಟಪ್ ಇದೆ ಬ್ಯಾಂಕ್ ನಿಫ್ಟಿನಲ್ಲಿ. ಫೈನ್, ಓಕೆ. ಇಲ್ಲ ಫ್ಲಾಟ್ ಇಲ್ಲ ಸರ್, ಮಾರ್ಕೆಟ್ ಓಪನಿಂಗ್ ಸರ್ ಈ ರೀತಿ ಫೋರ್ಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಹಿಂಗೆ ಓಪನ್ ಆಗಿದ್ದಾನೆ ಸರ್, ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ. ಆವಾಗ ಏನು ಮಾಡ್ತಾರೆ, ವೇಟ್ ಮಾಡಿ ಸರ್, ಈ ಲೆವೆಲ್ನ ವಾಪಸ್ ಮಾರ್ಕೆಟ್ ರೀಕ್ಲೇಮ್ ಮಾಡ್ತಾನ ಅಥವಾ ಇಲ್ಲಿ ಕೆಳಗಡೆ ಇರ್ತಾನ, ಅದಕ್ಕೆ ಎಷ್ಟು ಗೊತ್ತಾಗುತ್ತೆ, ಹದಿನೈದು ನಿಮಿಷ ವೇಟ್ ಮಾಡಿ. Because market ಓಪನಿಂಗ್ಲೇ ಮಾರ್ಕೆಟ್ ಏನಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ ತಕ್ಷಣ ಮಾರ್ಕೆಟ್ ಸ್ಲೋಲಿ ಮೇಲ್ಗಡೆ ಬಂದ್ಬಿಟ್ಟು ರೀಕ್ಲೇಮ್ ಮಾಡಿಬಿಟ್ಟು ಮತ್ತೆ ಮೇಲ್ಗಡೆ ಹೋಗುವ ಸೂಚನೆ ಕೂಡ ಇರ್ತದೆ. ಫೈನಾ? ಒಂದು ಇಲ್ಲ ಸರ್, ಮಾರ್ಕೆಟ್ ಗ್ಯಾಪ್ ಡೌನ್ ಆಗಿಬಿಟ್ಟಾನ, ದೊಡ್ಡದು ಗ್ಯಾಪ್ ಡೌನ್ ಆಗಿದ್ದಾನೆ, ಫೋರ್ಟಿ ಸಿಕ್ಸ್ ಫೋರ್ ಹಂಡ್ರೆಡ್ ಆಗಿದ್ದಾನೆ ಅಂದರೆ then we sir again we can see ಇದೇ ಕೆಲಸ ಅಂದರೆ ಸೈಡ್ ವೇ ಕೆಲಸ ಶುರು ಆಗುತ್ತೆ. ಸೊ ಸೈಡ್ ವೇ ಕೆಲಸ ಶುರು ಆಗುತ್ತೆ, ಸ್ಟ್ರಾಡಲ್ ಸ್ಟ್ರಾಂಗಲ್ ವರ್ಕ್ ಆಗುತ್ತೆ. ಓಕೆ, ಇಲ್ಲ market sir huge gap up ಆಗಿಬಿಟ್ಟಿದ್ದಾನೆ, forty six nine hundred ಅಥವಾ forty seven thousand level open ಆಗಿದ್ದಾನೆ. ಈಗ ಅರ್ಲಿಯರ್ ಇವತ್ತಿನ ಲೆವೆಲ್ ಬ್ರೇಕ್ ಡೌನ್ ಆಗಿರೋ ಅಂದರೆ ಕೆಳಗಡೆ ಬಂದಿರೋ ಲೆವೆಲ್ಗೆ ಆಸ್ಪಾಸ್ ಇದ್ದಾನೆ ಅಂದರೆ ಮೈಟ್ ಬಿ ಅದ್ರ ಜೊತೆಗೆ ಮೇಲ್ಗಡೆ ಇರೋ ರೆಸಿಸ್ಟೆನ್ಸ್ ಲೆವೆಲ್ ಕೂಡ ಇರೋದ್ರಿಂದ ಮಾರ್ಕೆಟ್ ನಿಮ್ಗೆ ಇಲ್ಲಿ ಇಷ್ಟು ಚೆನ್ನಾಗಿರೋ ಸೆಟಪ್ ಸಿಗುವ ಚಾನ್ಸಸ್ ಕಮ್ಮಿ. ಬಟ್ ಇಲ್ಲಿ ಸಿಕ್ಕರೆ ಈಸಿ ಇದೆ ಅನ್ನೋದು ಮಾತ್ರ ತಿಳ್ಕೊಳ್ರಿ. ಇಲ್ಲ ಮಾರ್ಕೆಟ್ ಸರ್ ನಮಗೆ ಇದನ್ನ forty seven thousand one hundred ಅನ್ನು ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ಪಾಸ್ ಮಾಡಿಬಿಟ್ಟು ಬ್ರೇಕ್ಔಟ್ ಮಾಡ್ತಿದ್ದಾನೆ ಅಂದ್ರೆ ಈವಾಗ ಸಿಗುತ್ತೆ ಸರ್ ನಿಮಗೆ ಹೈಯರ್ ಲೋ ಆದ್ರೆ ಈಸಿ ಸೆಟಪ್, ಅಂದ್ರೆ ಫ್ರೀ ವೇ ಸೆಟಪ್ ಇಲ್ಲಿ ಸಿಗುತ್ತೆ. ಒಂದು ಇಲ್ಲಿ ಈಸಿ ಇದೆ, ಒಂದು ಇದ್ರ ಮೇಲ್ಗಡೆ ಈಸಿ ಇದೆ. Okay, done. Okay, in case ಏನಾದರೂ ಮಾರ್ಕೆಟ್ ಇಲ್ಲಿ ಬಂದು forty seven thousand one hundred ಆಸ್ಪಾಸ್ ಬಂದ್ಬಿಟ್ಟು ಇಲ್ಲಿ ಏನಾದರೂ ಪ್ಯಾಟರ್ನ್ ಸಿಗ್ತಾ ಇದೆ ಸರ್ ನಿಮಗೆ, ಡಬಲ್ ಟಾಪ್ ಪ್ಯಾಟರ್ನ್ ಸಿಗ್ತಾ ಇದೆ ಅಥವಾ ಏನಾದರೂ ನಿಮಗೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಸಿಗ್ತಾ ಇದೆ, ಏನೋ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ, then you can take the selling position here by putting small S L. ಅವಾಗ ಏನು ಮಾಡ್ತೀರಿ, ಟಾರ್ಗೆಟ್ನ ಫೋರ್ಟಿ ಸಿಕ್ಸ್ ಏಟ್ ಹಂಡ್ರೆಡ್ ಇಂದ ಫೋರ್ಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ವರೆಗೂ ಥಿಂಕ್ ಮಾಡೋದಕ್ಕೆ ಓಕೆ ಇದೆ. ಓಕೆ, ಇನ್ ಕೇಸ್ ಏನಾದರೂ ಹ್ಯೂಜ್ ಗ್ಯಾಪ್ ಡೌನ್ ಆದರೂ ಕೂಡ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಮೇನ್ಲಿ ಸರ್ ಫ್ಲಾಟ್ ಓಪನ್ ಆದರೆ ನಾಳೆ ಬ್ಯಾಂಕ್ ಒಳಗಡೆ ನಿಮಗೆ ಬ್ರೇಕ್ಔಟ್ ಪೊಸಿಷನ್ಸ್ ಅಂದ್ರೆ ಎಸ್ಪೆಷಲಿ ಮೇಲ್ಗಡೆ ಪೊಸಿಷನ್ ಸಿಗುವ ಚಾನ್ಸ್ ಏನದಲ್ಲ ಅದು ನೀಟಾಗಿ ಪರ್ಫೆಕ್ಟ್ ಆಗಿ ಸಿಗುವ ಚಾನ್ಸ್ ಇದೆ. Be careful, use the proper logic to enter the trade here.
ಸೊ ಆಪ್ಷನ್ ಚೇನ್ ನೋಡಿ ಸರ್, ಏನು ಗೊತ್ತಾಗುತ್ತೆ? So usually twenty seven March ನಾವು BANK NIFTY ನೋಡ್ತಾ ಇದ್ದೀವಿ. Because twenty seven ಮಾರ್ಚ್ಗೆ ನಿಫ್ಟಿ BANK NIFTY ಎರಡರದ್ದು ಎಕ್ಸ್ಪೈರಿ ಇದೆ. Because monthly expiry ಇದ್ದಾಗ ನಿಫ್ಟಿ ಬ್ಯಾಂಕ್ ನಿಫ್ಟಿದು ಈವನ್ ಎಫ್ ಎನ್ ಡಿ ಸೆಕ್ಟರ್ಗಳದ್ದು ಎಲ್ಲ ಎಕ್ಸ್ಪೈರಿ ಕೂಡ ನಿಮಗೆ ವಾರದ್ದು ಅಂದರೆ ಟ್ವೆಂಟಿ ಸೆವೆನ್ ಮಾರ್ಚ್ಗೆ ಎಕ್ಸ್ಪೈರಿ ಆಗೋ ಚಾನ್ಸ್ ಇದೆ. So first of all first ಏನು ಮಾಡಿದೆ, forty six thousand five hundred ನೋಡ್ಕೊಳ್ಳಿ ಸರ್. ಹತ್ತೊಂಬತ್ತು ಲಕ್ಷ ಅಂದರೆ ಇಪ್ಪತ್ತು ಲಕ್ಷ ಜನ ಏನು ಮಾಡಿದ್ರೆ ಪುಟ್ ರೈಟಿಂಗ್ ಮಾಡ್ತಾರೆ ಔಟ್ ಆಫ್ the ಮನಿ ಒಳಗಡೆ, ಅಂದರೆ main strong pillar here. Okay, ಅದ್ರ ಜೊತೆಗೆ ಜೊತೆಗೆ ನಾವು ಮೇಲ್ಗಡೆ ಔಟ್ ಆಫ್ the ಮನಿ ಒಳಗಡೆ ಕಾಲ್ನಲ್ಲಿ ನೋಡಿದ್ರೆ forty seven thousand carries highest call writing. So market in case ಮಧ್ಯದಲ್ಲಿದ್ದರೆ ಏ ನೋ ಪ್ರಾಬ್ಲಮ್ ಸರ್, ಈ ಸ್ಟ್ರಾಂಗಲ್ ಜನ ಆರಾಮ್ಸೆ ದುಡ್ಡು ಮಾಡ್ತಾರೆ. ಇನ್ ಕೇಸ್ I V ನಾಳೆ ಆಬ್ವಿಯಸ್ಲಿ ಓಕೆ ಇಂಡಿಯಾ ವಿಕ್ಸು ಮತ್ತು ಥೀಟಾ ಡಿಕೆ ಕೂಡ ಎರಡು ದಿನದ್ದು ಅಂದರೆ ಸ್ಯಾಟರ್ಡೆ ಸಂಡೇ ರಜೆ ಇದ್ದದ್ದೇನಾಗ್ತಾ ಡಿಕೆ ಆಗೋದ್ರಿಂದ ಈ ಜನ ಆರಾಮಾಗಿ ದುಡ್ಡು ಮಾಡ್ತಾರೆ. So one of the point of view done. In case forty seven thousand one hundred ದಾಟ್ತಾ ಇದ್ದಾನೆ ಆಸ್ ಪರ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನಮಗೆ ಈಸಿ ಸೆಟಪ್ ಇದೆ. ಓಕೆ, ಇಲ್ಲ ಫ್ಲಾಟ್ ಆಗಿದೆ ಮಾರ್ಕೆಟ್ ಅಂದರೆ ಫೋರ್ಟಿ ಸಿಕ್ಸ್ ಸೆವೆನ್ ಹಂಡ್ರೆಡ್ಗೆ ಓಪನ್ ಆಗಿದೆ ಅಂದರೆ ಆವಾಗಲೂ ಕೂಡ ನಮಗೆ ಈಸಿ ಸೆಟಪ್ ಸಿಗೋ ಚಾನ್ಸ್ ಇದೆ. Be careful to take the position here. In case ಏನಾದರೂ ತಿಳ್ಕೊಡ್ರಿ, ಇನ್ ಕೇಸ್ ಏನಾದರೂ forty six thousand six hundred level as per technical chart ನಾವೇನು ಡ್ರಾ ಮಾಡಿ ಇಟ್ಕೊಂಡಿದ್ದೀವಲ್ಲ ಬ್ಯಾಕ್ಗ್ರೌಂಡಲ್ಲಿ, ಅದನ್ನೇನಾದರೂ ಮಾರ್ಕೆಟ್ ಬ್ರೇಕ್ ಡೌನ್ ಆದರೆ this one break down ಆದರೆ ನಾವೇನು ಮಾಡಬೇಕು, ಓ I data ನೋಡ್ಕೊಳ್ಳಿ. So forty six five hundred ಸಮೀಪ ಸಮೀಪ ಅದರೊಳಗೂ ಕೂಡ ನಮಗೇನಾದ್ರು ಪುಟ್ನಲ್ಲಿ ಓ I data ಕಮ್ಮಿ ಆಗ್ತಿದ್ರೆ then only we can think for the market can come to forty six two hundred. Because major level of support ಇಲ್ಲಲ್ಲ sir, forty six five hundred ಕೂಡ ಇದೆ ಅಂತ ಇಲ್ಲಿ ಓ I data ಹೇಳ್ತಾ ಇದೆ. ಸೊ ಕೇರ್ಫುಲಿ ಇದನ್ನ ಅಬ್ಸರ್ವೇಷನ್ ಮಾಡ್ತೀರಿ. ಇಲ್ಲಿ ಏನೇನು ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. ಸೊ ಬ್ಯಾಂಕ್ ನಿಫ್ಟಿನಲ್ಲಿ ಕೂಡ ಒಂದು ಪೊಸಿಷನ್ ಮಾಡಿದೆ, ಅದನ್ನ ಬಗ್ಗೆ ಸ್ವಲ್ಪ ಹೇಳ್ತೀನಿ. It's just in scalp trade sir, it's not going to be easy. ನಿಮಗೆ ಅದನ್ನ ರೆಕಮೆಂಡ್ ಮಾಡಲಿಕ್ಕೆ ಟೆಲಿಗ್ರಾಮ್ ಹಾಕ್ಲಿಕ್ಕೆ ಕೂಡ ಸಮಯ ಸಿಗೋದಿಲ್ಲ. ಈ ರೀತಿ ಸ್ಕ್ಯಾಲ್ಪ್ ಟ್ರೇಡ್ನ ಯಾವಾಗ ಮಾಡಬಹುದು ಅಂತ ನೋಡ್ಕೊಡ್ರಿ. ಯೂಶಲಿ ನೀವು ನೋಡ್ರಿ ಮಾರ್ಕೆಟ್ ಏನಾಯ್ತು ಇವತ್ತಿಂದು ಗ್ಯಾಪ್ ಅಪ್ ಮಾಡಿದ ಈ ಲೆವೆಲ್ ಹೋಲ್ಡ್ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. So this is a value area. So market ಇಲ್ಲಿ ವಾಪಸ್ ಬಂದ್ರೆ ನಮಗೆ ಏನಾಗುತ್ತೆ, ಬೈಯಿಂಗ್ ಅಪರ್ಚುನಿಟಿ ಸಿಗ್ತದೆ. ಸೊ ನಾನು ಮಾಡಿದೆ ಈ ಗ್ರೀನ್ ಕ್ಯಾಂಡಲ್ ನೋಡಿದ್ಮೇಲೆ ರಿಟ್ರೇಸ್ಮೆಂಟ್ ಆದ್ಮೇಲೆ ನಾರ್ಮಲ್ ಕ್ಯಾಂಡಲ್ ಮೇಲೆ ಎಂಟ್ರಿ ತಗೊಂಡೆ and this is a resistance level ಕಾಯ್ತಾ ಇದೆ. So chances from this one forty six thousand six ninety ಆಸ್ಪಾಸ್ ಏನಿತ್ತು ಅಲ್ಲಿಂದ ಫೋರ್ಟಿ ಸಿಕ್ಸ್ ತೌಸಂಡ್ ಸೆವೆನ್ ಫಿಫ್ಟಿವರೆಗೂ ಒಂದು ಇಪ್ಪತ್ತೈದರಿಂದ ಮೂವತ್ತು ಪಾಯಿಂಟ್ ಇರುವ ಒಂದು ಸ್ಕ್ಯಾಲ್ಪನ್ನ ಮಾಡ್ಕೊಂಡೆ. So this is how the scalp ನೋಡ್ ಕೂಡ ನೀವು ಮಾಡ್ಬೋದು. ವ್ಯಾಲ್ಯೂ ಏರಿಯಾನ ಗುರುತಿಸಬೇಕು, ಅಲ್ಲಿ ಎಂಟ್ರಿ ಪೊಸಿಷನ್ಸ್ನ ಪ್ರಾಫಿಟ್ನಾಗಿ ಪ್ರಾಪರ್ ಆಗಿ ತಗೊಳ್ಳಿಕ್ಕೆ ಟ್ರೈ ಮಾಡಬೇಕು. ಒಂದು ನೋಡಿದ್ರಿ ನಿಫ್ಟಿ ಒಳಗೆ ಹೆಂಗೆ ಪೊಸಿಷನ್ ಮಾಡಿದೆ, that's option selling. ಇದ್ರೊಳಗೆ ಏನು ಮಾಡಿದೆ, ಆಪ್ಷನ್ ಬೈಯಿಂಗ್ ಮಾಡ್ತಾ ಇದೆ. Because ಇದ್ರ ಎಕ್ಸ್ಪೈರಿ ಅಂತೂ ಇವತ್ತು ಇರಲಿಲ್ಲ. So it was a easy trade. Okay, ನಮಗೆ ಸ್ಕ್ಯಾಲ್ಪ್ ಒಂದು ಇಪ್ಪತ್ತು ಇಪ್ಪತ್ತೈದು ಪಾಯಿಂಟ್ ಬರಲಿಕ್ಕೆ. ಸೊ ಅಷ್ಟೇನು ಮೇಜರ್ ಪೊಸಿಷನ್ಸ್ ಇವತ್ತು ಆಗಿಲ್ಲ, only option selling and option buying ಇಂದ BANK NIFTY ಆಗಿದೆ. ಸೊ ಕ್ಲಿಯರ್ಲಿ ಅಂಡರ್ಸ್ಟ್ಯಾಂಡಿಂಗ್ ನೀವು ಲಾಜಿಕ್ ಏನೇ ನಾವು ಯೂಸ್ ಮಾಡ್ತೀವಿ ಟ್ರೇಡ್ ಮಾಡುವಾಗ ಅಂತೇಳಿ. ಸೊ ಇದರಿಂದ ಕಲಿತಾ ಇದ್ರೆ, ಇದರಿಂದ ದುಡ್ಡು ಕೂಡ ಮಾಡ್ತಾ ಇದ್ರೆ ನಂದು ಒಂದೇ ಒಂದು ರಿಕ್ವೆಸ್ಟ್ ಇರುತ್ತೆ, ನೀವು ಏನು ಮಾಡ್ತೀರಿ, ನಿಮ್ಮ ಹತ್ರ ಇರುವ ಯಾರಾದರೂ ಬಡವ ಜನರಿಗೆ ಎಜುಕೇಶನ್ ಇಲ್ಲ, ಅವರಿಗೆ ನೀವು ಎಜುಕೇಶನ್ ಕೊಡೋದಕ್ಕೆ ಸಹಾಯ ಮಾಡೋದಕ್ಕೆ ಏನಾದ್ರು ಬುಕ್ಸು ಅಥವಾ ಏನಾದ್ರು ಫೀಸ್ ಅದು ಕೊಟ್ಬಿಟ್ಟು ನಿಮ್ಮ ಪ್ರಾಫಿಟಲ್ಲಿ ಇರುವ ಎರಡರಿಂದ ಮೂರು ಪರ್ಸೆಂಟ್ ಸ್ಪೆಂಡ್ ಮಾಡಿದ್ರು ಅಡ್ಡಿ ಇಲ್ಲ ಸರ್. ಅದು ಮಾಡಿದ್ದೀನಿ ಅಂತ ಅಟ್ಲೀಸ್ಟ್ ಒಂದ್ಸಲ ಯಾರಾದರೂ ಒಬ್ಬರು ಹೇಳಿಲ್ಲ ನನಗೆ ಇನ್ನೂ ಮಟ್ಟ ಮಾಡಿದ್ದೀನಿ ಬಿಟ್ಟಿದ್ದೀನಿ ಅಂತೇಳಿ. You do comment on that one, ಮಾಡಿದ್ದೀರಿ ಅಥವಾ ಮಾಡ್ತಾ ಇದ್ದೀರಿ ಅಂತೇಳಿ. ಎನಿವೆ ಅದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. Okay, Fin Nifty one sir. Fin Nifty ಕೂಡ ಸೇಮ್ ಟು ಸೇಮ್ ನಿನ್ನೆ ಡಿಸ್ಕಷನ್ ಮಾಡಿದ್ವಿ. Twenty thousand seven hundred level ಮೇಲೆಗಡೆ ನಿಂತ್ಕೊಂಡು ಹೈಯರ್ ಲೋ ಆದರೆ ಮಾರ್ಕೆಟ್ ಟ್ವೆಂಟಿ ತೌಸಂಡ್ ಏಟ್ ಹಂಡ್ರೆಡ್ವರೆಗೂ ಡಿಸ್ಕಷನ್ ಮಾಡಿದ್ವೇ ಇಲ್ವಾ ಹೋಗಿ ಚೆಕ್ ಮಾಡ್ಕೊಳ್ಳಿ. It was discussed. And ಇದರ ಹೈಯರ್ ಲೋ ಸಿಕ್ಕಾ ಇಲ್ಲ ಕೂಡ ನೋಡ್ಕೊಳ್ಳಿ ಸರ್. ಹೈಯರ್ ಲೋ ಅಂದರೆ ಏನು ಸರ್? ಬ್ರೇಕ್ಔಟ್ ಆಯಿತು, ಹೈಯರ್ ಲೋ ನೋಡಿ ಸರ್, ಎರಡು ಸಲ ಹೈಯರ್ ಲೋ. ಓಕೆ, ಎರಡು ಸಲ ಸಿಕ್ಕಿದಾನೆ ಮಾರ್ಕೆಟ್ ನಿಮಗೆ around four twenty thousand seven ಸಿಕ್ಸ್ಟಿಯಿಂದ ಹಿಡಿದು ಟ್ವೆಂಟಿ ತೌಸಂಡ್ ಏಟ್ ಹಂಡ್ರೆಡ್ವರೆಗೂ ಹೋಗಿದ್ದಾನೆ. ಒಂದು ನಲ್ವತ್ತು ಪಾಯಿಂಟ್ ಆದರೂ ತೆಗೀದೇ ತೆಗಿತಿದ್ದಾರೆ ಸರ್. ಹೌದಾ? ಈ ರೀತಿ ಥಿಂಕ್ ಮಾಡ್ಬೋದು ಸರ್. ಬಟ್ ಇಮಿಡಿಯೇಟ್ ರೆಸಿಸ್ಟೆನ್ಸ್ ಇದ್ದಾಗ ನೀವೇನು ಮಾಡಬೇಕಾಗುತ್ತೆ, you have to exit the position. Fine. Anyway, ಈಗ ನಾಳೆ ಏನು ಮಾಡೋಣ? First of all first day candle ಬರ್ತೀನಿ, ಬಂದ್ಬಿಟ್ಟು ಏನು ಮಾಡ್ತೀನಿ, ಸಿಯರ್ ಮಾರ್ಕೆಟ್ ಏನು ತೋರಿಸ್ತಾ ಇದೆ ಆಸ್ ಆಫ್ ನಾವು ಒಂದು ಮೇಲ್ಗಡೆ ವಿಕ್ ಜಾಸ್ತಿ ಆಗಿದೆ, ಕೆಳಗಡೆ ಸ್ವಲ್ಪ ಬಾಡಿ ಇದೆ. ಎನಿವೆ ಒಂದು ಲೆವೆಲಲ್ಲಿ ಮೂವಿಂಗ್ ಎವರೇಜ್ ನೋಡ್ಕೊಳ್ಳಿ. ಸೊ ರೈಟ್ ನಾವು ಟ್ವೆಂಟಿ ತೌಸಂಡ್ ಸೆವೆನ್ ಟ್ವೆಂಟಿ ಒನ್ಗೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಇದೆ, ಕೆಳಗಡೆ ಟ್ವೆಂಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ನಮಗೆ ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಇದೆ. Fine. So twenty three day twenty day moving average ಇದೆ, ಸ್ವಲ್ಪ ರಿಜೆಕ್ಷನ್ ಫೇಸ್ ಮಾಡಿಸ್ತಾ ಇದೆ. ಸೊ ಎನಿವೆ ನಾನು ನಾಳೆ ಏನು ಮಾಡೋಣ, ಫಸ್ಟ್ ಆಫ್ ಆಲ್ ಏನು ಮಾಡ್ತೀನಿ, ತರ್ಟಿ ಮಿನಿಟ್ಸ್ಗೆ ಬರ್ತೀನಿ, ವಾಪಸ್ ಡ್ರಾಯಿಂಗ್ಸ್ಗಳನ್ನ ಹಂಗೆ ಹಾಕೋತೀನಿ. ಸೊ ಮೇಜರ್ ಲೆವೆಲಲ್ಲಿ ನಾವು ನೋಡಿಕೊಂಡ್ರೆ ಮಾರ್ಕೆಟ್ನಲ್ಲಿ ನಮಗೆ twenty thousand seven hundred level ಆಸ್ಪಾಸ್ ನಮಗೆ ಏನಾದರೂ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡ್ಬಿಟ್ಟು ಬ್ರೇಕ್ಔಟ್ ಆದರೆ ಆಸ್ ಆಫ್ BANK NIFTY ಥರ ಟ್ವೆಂಟಿ ತೌಸಂಡ್ ಏಟ್ ಹಂಡ್ರೆಡ್ ಒಂದು ಟ್ರಾವೆಲ್ ಈಸಿ ಆಗುತ್ತೆ. ಒಂದು ಬೆಸ್ಟ್ ವೇ ಫ್ರೀ ವೇ ಅಂದರೆ twenty thousand eight hundred fifty market breakout ಆಗಿಬಿಟ್ಟು ಹೈಯರ್ ಲೋ ಮಾಡಿದರೆ ನಿಮಗೆ ಟ್ವೆಂಟಿ ಒನ್ ತೌಸಂಡ್ವರೆಗೂ ಈಸಿ ಸೆಟಪ್ ಆಗುತ್ತೆ. ಪ್ರತಿಯೊಂದು ಫಾಲ್ಗೆ ನೀವು ಬೈ ಮಾಡೋಕ್ಕೆ ಅವಕಾಶ ಸಿಗುತ್ತೆ, ಅಂದರೆ ಬೈ ಆನ್ ಡಿಪ್ ಅಪರ್ಚುನಿಟಿ ಇಲ್ಲಿ ಸಿಗಬಹುದು ಅಂತ ಚಾನ್ಸ್ ಇದೆ. ಓಕೆ ಸರ್, ಇನ್ ಕೇಸ್ ಏನಾದರೂ ಫ್ಲಾಟ್ ಇದ್ರ ಮಧ್ಯೆ ಇದ್ರೆ ಆದಷ್ಟು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಕೊಳ್ಳಿ. Because ಮಂಗಳವಾರ ಬರೋ ಮಂಗಳವಾರ ಇಪ್ಪತ್ತು ಆರು ತಾರೀಕಿಗೆ ಇದ್ರದ್ದು ಎಕ್ಸ್ಪೈರ್ ಇದ್ರಿಂದ ನೀವೇನು ಮಾಡ್ತೀರಿ ಅಂದರೆ ಮೇನ್ಲಿ ಇದ್ರೊಳಗಡೆ ನೀವೇನು ಮಾಡ್ತೀರಿ, ಸ್ಪೆಷಲಿ ಆಪ್ಷನ್ ಸೆಲ್ಲಿಂಗಿಗೆ ಪ್ರಯತ್ನ ಪಡ್ತೀರಿ. So fine, it's understood right one. Okay, anyway ನಾ ಏನು ಮಾಡ್ತೀನಿ ಈಗ, ಇನ್ ಕೇಸ್ ಏನಾದರೂ ಫ್ಲಾಟ್ ಆಗಿಲ್ಲ ಸರ್, ಗ್ಯಾಪ್ ಅಪ್ ಹ್ಯೂಜ್ ಆದರೆ ಆಬ್ವಿಯಸ್ಲಿ ಈಸಿ ಇದೆ ಸೆಟಪ್, ಇಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಆದರೆ ಆಬ್ವಿಯಸ್ಲಿ ನೋಡಿ ಸರ್, ಈ ಝೋನ್ ಏನದಲ್ಲ ಫುಲ್ ಫೈಟಿಂಗ್ ಝೋನ್ ಇದೆ. ಮಾರ್ಕೆಟ್ ಯಾವ ಕಡೆನೂ ಎಕ್ಸ್ಪಾನ್ಷನ್ ತೋರಿಸಿಲ್ಲ, ಈಗ ಆಲ್ರೆಡಿ ಎಕ್ಸ್ಪಾನ್ಷನ್ ತೋರಿಸಿದ್ದಾನೆ. ಮಾರ್ಕೆಟ್ ಏನಕ್ಕೆ ಗ್ಯಾಪ್ ಡೌನ್ ಆದ ಟ್ವೆಂಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಒಳಗಡೆ ಇದ್ದರೆ market again will go to the side way setup ಆಗುತ್ತೆ. Then again straddle strangle ಆಗುತ್ತೆ. ಆಪ್ಷನ್ ಬೈಯಿಂಗ್ ಅಷ್ಟು ಈಸಿ ಸೆಟಪ್ ಆಗೋದಿಲ್ಲ. ಅದಕ್ಕೋಸ್ಕರ ಡೈಲಿ ಆಪ್ಷನ್ ಬೈಯಿಂಗ್ ಆಗತ್ತಾ ಅಂದ್ರೆ it's no sir. Option buying ಇದ್ದಾಗ ಆಪ್ಷನ್ ಬೈಯಿಂಗ್ ಮಾಡಬೇಕು, ಆಪ್ಷನ್ ಸೆಲ್ಲಿಂಗ್ ಇದ್ದಾಗ ಆಪ್ಷನ್ ಸೆಲ್ಲಿಂಗ್ ಮಾಡಬೇಕು. ಸ್ಟ್ರಾಟಜಿ ಮಾಡ್ಬೇಕಂದ್ರೆ ಮಾರ್ಕೆಟಿಂಗ್ ಈ ರೀತಿ ಸೈಡ್ ವೇ ಕುತ್ಕೊಂಡ್ರೆ ಸ್ಟ್ರಾಟಜಿ ಮಾಡಬೇಕು. ಸೊ ನಿಮಗೆ ಏನು ಸಿಗಬೇಕಂದ್ರೆ ಡೈಲಿ ಆಪ್ಷನ್ ಬೈಯಿಂಗ್ ಸಿಗೋದಿಲ್ಲ. ಅಪಾರ್ಚುನಿಟಿ ಸಿಕ್ಕರೆ ನೀವೇನು ಮಾಡಬೇಕು, ದಿನಕ್ಕೆ ಒಂದು ಅಥವಾ ಎರಡು ಬೆಸ್ಟ್ ಆಪ್ಷನ್ ಬೈಯಿಂಗ್ ಅಪಾರ್ಚುನಿಟಿ ಸಿಗ್ಬೋದು. ಆಪ್ಷನ್ ಸೆಲ್ಲಿಂಗ್ ಸರ್ ಅಡ್ಜಸ್ಟ್ಮೆಂಟ್ ಜಾಸ್ತಿ ಇರುತ್ತೆ, ಕೆಲವೊಮ್ಮೆ ಅಡ್ಜಸ್ಟ್ಮೆಂಟಿಗೋಸ್ಕರ ನೀವು ಪೊಸಿಷನ್ ಹೆಚ್ಚು ಕಮ್ಮಿ ಮಾಡ್ಕೋಬಹುದು. Right, done. ಈಗ gap down gap up discussion ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. Let's go to option chain.
ಆಪ್ಷನ್ ಚೈನ್ ನೋಡಿದ್ರೆ ಏನು ಗೊತ್ತಾಗುತ್ತೆ? See, twenty thousand seven hundred ಮೇಲ್ಗಡೆ ಕಾಲ್ನಲ್ಲಿ ಎಲ್ಲಿ ಎಲ್ಲಿ ಹೈಯೆಸ್ಟ್ ರೈಟರ್ ಇದ್ದಾರೆ? Okay, twenty thousand eight hundred ಇದ್ದಾರೆ. ಓಕೆ, ಅಲ್ಲಿ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ರೆಸಿಸ್ಟೆನ್ಸ್ ಇದೆ. ಓಕೆ, ಅದನ್ನು ಬ್ರೇಕ್ ಆದರೆ ಡೈರೆಕ್ಟಾಗಿ ಸಿಗೋದು ನಿಮ್ಗೆ ಹೈಯೆಸ್ಟ್ ವಯಸ್ಸರ್ ಎಲ್ಲಿ? ಟ್ವೆಂಟಿ ಒನ್ ತೌಸಂಡ್ಗೆ. ಹತ್ರ ಹತ್ರ ನಡುವೆ ಇದ್ದಾರೆ, ಆರು ಲಕ್ಷ, ನಾಲ್ಕು ಲಕ್ಷ, ಮೂರು ಲಕ್ಷ. ಬಟ್ ಮೇಜರ್ ರೆಸಿಸ್ಟೆನ್ಸ್ ಎಲ್ಲಿದೆ? ಟ್ವೆಂಟಿ ಒನ್ ತೌಸಂಡ್ಗಿದೆ. This is going to be major play here. Okay, ಒಂದಂತೂ ಗೊತ್ತಾಗ್ತದ, ಫೈನಾ. ಓಕೆ, ಕೆಳಗಡೆ ಔಟ್ ಆಫ್ the ಮನೆ ಒಳಗೆ ಪುಟ್ ಅಲ್ಲಿ ನೋಡಿದ್ರೆ twenty thousand seven hundred carries highest put O I. ಕೆಳಗಡೆ ಹೋದರೆ ಟ್ವೆಂಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಕೂಡ ಓ ಐ ಇದೆ, and twenty thousand five hundred fifty ಚಿಲ್ಲರೆ ಚಿಲ್ಲರೆ ಓ ಐ ಕೂಡ ಇದ್ರು ಕೂಡ. ಬಟ್ ಆಸ್ ಪರ್ ಟೆಕ್ನಿಕಲ್ ನೀವು ನೋಡಿದ್ರೆ ಫುಲ್ ಏನಾಗಿದೆ, ಮಾರ್ಕೆಟ್ ಸೈಡ್ ವೈಸ್ ಗಾರ್ಬೇಜ್ ತರ ಕಾಣ್ತಾ ಇದೆ. So twenty thousand six hundred five fifty market fight ಮಾಡ್ತಾ ಇದೆ. Specially market is going to be side way ಅಂತ ಗೊತ್ತಾಗುತ್ತೆ. ಈಸಿ ಸೆಟಪ್ ಇರೋದು only twenty thousand eight hundred above ಅಂತ ಟೆಕ್ನಿಕಲ್ ಚಾರ್ಟ್ ಓ I det ಕೂಡ ಹೇಳ್ತಾ ಇದೆ. So use that one carefully here. Okay, ನಾಳೆ ಶುಕ್ರವಾರ ಇರೋದ್ರಿಂದ ಇಂಡಿಯಾ ವಿಕ್ಸ್ ಬಗ್ಗೆ ಒಂದು ಪಾಯಿಂಟ್ ಹೇಳ್ತೀನಿ ನೋಡ್ಕೊಳ್ಳಿ ಸರ್. ನಿನ್ನೆ ಇಂಡಿಯಾ ವಿಕ್ಸ್ ಬಗ್ಗೆ ಮಾತಾಡಿದ್ದೆ. ಇಂಡಿಯಾ ವಿಕ್ಸ್ ಕ್ರಾಶ್ ಆದರೆ ನಿಮ್ಗೆ ಆಪ್ಷನ್ ಬಾಯಿಂಗ್ ಏನು ಮಾಡ್ತಿರಲ್ಲ ಅವ್ರಿಗೆ ಈಸಿ ಸೆಟಪ್ ಆಗೋದಿಲ್ಲ ಅಂತ ಹೇಳಿದೆ. ಆ್ಯಂಡ್ ರೈಟ್ ನಾವು ನೋಡ್ಕೊಂಡ್ರೆ ಮಾರ್ಕೆಟ್ನಲ್ಲಿ ಇಂಡಿಯಾ ವಿಕ್ಸ್ ಓಕೆ ಒಂದು ಲೆವೆಲ್ ಅಂದ್ರೆ ಬ್ರೇಕ್ ಆಗಿದ್ರಿಂದ ಆಪ್ಷನ್ಸ್ನಲ್ಲಿ ಪ್ರೈಸ್ ರೈಸ್ ಆಗೋದು ಆಲ್ಮೋಸ್ಟ್ ಕಡಿಮೆ ಆಗ್ತಾ ಹೋಗ್ತದೆ. ನಾಳೆ ಇನ್ ಕೇಸ್ ಇದು ಹನ್ನೆರಡುವರೆ ಆಸ್ಪಾಸ್ ಇದೆ, ಇದು ಇನ್ನೊಂದು ಪರ್ಸೆಂಟು ಒಂದೂವರೆ ಪರ್ಸೆಂಟ್ ಹೆಚ್ಚು ಕಡಿಮೆ ಆಗ್ತಾ ಇದೆ ಅಂತ ತಿಳ್ಕೊಟ್ರೆ ನಾಳೆ ಮೇಲ್ಗಡೆ ಹೋಗಿ ಬರ್ತಾ ಇದೆ ಅಂದ್ರೆ then options ಪ್ರೈಸ್ಗಳು ಈಸಿ ಸೆಟಪ್ ಆಗೋದಿಲ್ಲ. ಆ್ಯಂಡ್ ಇವನ್ ತೀಟಾ ಡಿಕೆ ಎರಡು ದಿನದ್ದು ಇರೋದ್ರಿಂದ, ಅಂದರೆ ಸ್ಯಾಟರ್ಡೆ ಸಂಡೇ ರಜೆ ಇರೋದ್ರಿಂದ ಮಾರ್ಕೆಟ್ ಹ್ಯೂಜ್ಲಿ ಮೊಮೆಂಟಮ್ ಲೋ ಮಾಡೋ ಚಾನ್ಸ್ ಇದೆ ಪ್ರೊಬಬಲಿ. ಸೊ ಸ್ಟ್ರಾಟಜಿ ಮಾಡ್ಕೊಳ್ಳಿ. ಇನ್ ಕೇಸ್ ಏನಾದರೂ ಬಾಯಿಂಗ್ ಬುಲಿಶ್ನೆಸ್ ಇದ್ರೆ ನೀವೇನು ಮಾಡ್ತೀರಿ, ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ಈ ರೀತಿ ಪೊಸಿಷನ್ ಮಾಡಿ ಒಂದಿಷ್ಟು ಲೆವೆಲ್ಗಳನ್ನ ಆಗಿಂದಾಗೆ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ಹೋಗ್ತೀರಿ. ಸೊ ಈ ರೀತಿ ನೀವೇನು ಮಾಡ್ತೀರಿ, ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗೆ ಟ್ರೇಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಿ. ಓಕೆ, ಇದು ಇದ್ರೊಳಗೆ ಏನೇನು ಹೇಳಿದ್ನಲ್ಲ, ಇದ್ರ ಏನೋ ಚೇಂಜಸ್ ಇದ್ರೆ ನಾನು ಮಾಡ್ತೀನಿ. ಆಬ್ವಿಯಸ್ಲಿ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ಮಾಡ್ತೀನಿ. ಕೆಲವೊಂದು ದಿನ ಈಗ ನಾನು ಅಪ್ಡೇಟ್ ಮಾಡ್ತಿಲ್ಲ because of health reasons, ಕೆಲವೊಮ್ಮೆ ಆಗ್ತಾ ಇರಲಿಲ್ಲ. So that is why I am not doing regular updates ಕೊಡ್ತಾ ಇಲ್ಲ ನಿಮಗೆ. ಅದ್ರ ಆದಷ್ಟು ಟ್ರೈ ಮಾಡ್ತೀನಿ ರೆಗ್ಯುಲರ್ ಅಪ್ಡೇಟ್ ಕೊಡಲಿಕ್ಕೆ. ಎನಿವೆ ಏಪ್ರಿಲ್ ನೈನ್ಟೀನ್ ಓಕೆ ಬರುವ ನೆಕ್ಸ್ಟ್ ಮಂತಿಂದ ನಾವು ಏನು ಮಾಡ್ತೀವಿ, ಕನ್ನಡ ಬ್ಯಾಚ್ ನಂಬರ್ ಫೋರ್ನ ಶುರು ಮಾಡ್ತಿದ್ದೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಸರ್ ಸ್ಟಾಕ್ ಮಾರ್ಕೆಟ್ನಲ್ಲಿ ನೀವು ಲೈವ್ನಲ್ಲಿ ಕಲಿಸ್ತೀವಿ ಆ್ಯಂಡ್ ಲೈವ್ ಟ್ರೇಡಿಂಗ್ ಮಾಡ್ತೀವಿ, ರೆಕಾರ್ಡಿಂಗ್ ಸಿಗುತ್ತೆ, ನೋಟ್ಸ್ ಕೂಡ ಕನ್ನಡದಲ್ಲೇ ಸಿಗುತ್ತೆ. ಇನ್ ಕೇಸ್ if interested ನೀವು ಏನು ಮಾಡ್ಬೋದು, ಜಾಯ್ನ್ ಆಗ್ಬೋದು. ಓಕೆ, ಅದರ ಬಗ್ಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಸಿಲೆಬಸ್ ಕಾಪಿ ಇದೆ, everything you can read. In case satisfied ಆದರೆ ಬಂದು ಜಾಯ್ನ್ ಆಗ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.